ಒಂದು ಊರಿನಲ್ಲಿ ರವಿ ಅನ್ನುವ ಯುವಕ ಇದ್ದ. ಅವನು ತುಂಬಾ ಬುದ್ಧಿವಂತ, ಆದರೆ ಅವನು ತುಂಬಾ ಸ್ವಾರ್ಥಿ. ಅವನಿಗೆ ಲಾಭ ಇದ್ರೆ ಮಾತ್ರ ಕೆಲಸಗಳನ್ನು ಮಾಡುವುದು, ಇತರರು ಏನಾದರೂ ಆಗಲಿ ಅನ್ನೋ ಮನಸ್ಥಿತಿಯಲ್ಲಿ ಬದುಕುತ್ತಿದ್ದ. ಯಾರ ಜೊತೆನೂ ಹೆಚ್ಚಾಗಿ ಮಾತಾಡಲ್ಲ, ಯಾರ ಜೊತೆನೂ ಹೆಚ್ಚಾಗಿ ಸ್ನೇಹ ಮಾಡಲ್ಲ, ಬೇರೆಯವರು ಸಹಾಯ ಕೇಳಿದ್ರೂ ಮಾಡಲ್ಲ. ಒಂದು ವರ್ಷ ಭಾರಿ ಮಳೆ ಆಯಿತು. ಹೊಲಗಳು ಮುಳುಗಿದವು, ಮನೆ ಒಳಗೆ ನೀರು ನುಗ್ಗಿತು. ಊರಿನವರು ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಂಡು ಸಂಕಷ್ಟ ಎದುರಿಸುತ್ತಿದ್ದರು. ಆದರೆ ರವಿ ಮಾತ್ರ ತನ್ನ ಮನೆ ಬಾಗಿಲು ಮುಚ್ಚಿಕೊಂಡು, ನಾನು ನನ್ನ ಮನೆಯೆಲ್ಲ ಸುರಕ್ಷಿತವಾಗಿದೆ ಎಂದುಕೊಂಡು ಅವನ ಪಾಡಿಗೆ ಅವನು ಇದ್ದನು. ಆದರೆ ಹೀಗೆ ಒಂದಿನ ಮಳೆ ಜೋರಾಯಿತು, ಗುಡುಗು ಮಿಂಚು ಎಲ್ಲ ಶುರುವಾಯಿತು. ಮನೆ ಒಳಗೆ ನೀರು ನುಗ್ಗಿತು, ಜೊತೆಗೆ ಗೋಡೆಯೂ ಕುಸಿಯಿತು. ಆಗ ಅವನು ಭಯದಿಂದ ಓಡಿ ಬಂದು ಊರಿನವರನ್ನು ಸಹಾಯಕ್ಕೆ ಕರೆಯಲು ನೋಡಿದ. ಆದರೆ ಊರಿನವರು ಕಷ್ಟದಲ್ಲಿದ್ದಾಗ ರವಿ ಯಾವತ್ತೂ ಸಹಾಯ ಮಾಡಿರಲಿಲ್ಲ. ಹಾಗಾಗಿ ಊರಿನವರು ಯಾರೂ ಕೂಡ ಸಹಾಯಕ್ಕೆ ಬರಲಿಲ್ಲ. ಸ್ವಲ್ಪ ಸಮಯದ ನಂತರ ಒಬ್ಬ ವಯಸ್ಸಾದ ವೃದ್ಧ ಬಂದು ಹೇಳಿದ, ಮಗ, ಜೀವನದಲ್ಲಿ ಬುದ್ಧಿ ಮಾತ್ರ ಸಾಕಾಗಲ್ಲ, ಮಾನವೀಯತೆ ಇರಬೇಕು ಅಂತ ಹೇಳಿದ. ಆ ಮಾತುಗಳು ರವಿಯ ಹೃದಯ ತಟ್ಟಿದವು. ಅವನಿಗೆ ಮೊದಲ ಬಾರಿ ತನ್ನ ತಪ್ಪು ಅರಿವಾಯಿತು. ಮರುದಿನದಿಂದ ಅವನು ಬದಲಾಗಲು ನಿರ್ಧರಿಸಿದ. ಊರಿನ ಕೆಲಸಗಳಲ್ಲಿ ಕೈಜೋಡಿಸಿದ, ಜನರ ಮಾತು ಕೇಳಿದ, ಸಹಾಯ ಮಾಡಿದ.